ಅಷ್ಟೇ ಅಲ್ಲದೆ ಮದ್ದೂರಿನಲ್ಲಿ ದಿನನಿತ್ಯ ಹಿಂದೂಗಳು ಅನುಭವಿಸ್ತಾ ಇರೋ ಸಂಕಷ್ಟಗಳ ಬಗ್ಗೆ ಅಲ್ಲಿನ ಅರ್ಚಕರೊಬ್ಬರು ಕೂಡ ಮಾತಾಡಿದ್ದಾರೆ republic kannada ಜೊತೆಗೆ. ಬನ್ನಿ ನೋಡೋಣ.
ನೋಡಿ, ಪ್ರತಿದಿನವೂ ಕೂಡ ಆಜಾನ್ ಕೂಗ್ತಾರೆ. ಬೆಳಿಗ್ಗೆ 5 ಗಂಟೆಗೆ ಆಜಾನ್ ಕೂಗ್ತಾರೆ. ನಾವೆಲ್ಲರೂ ಕೂಡ ನಿದ್ದೆಯಲ್ಲಿರ್ತೀವಿ. ಆದ್ರೂ ಕೂಡ ನಮ್ಮವರು ಅಂತ ಹೇಳಿ ನಾವು ಯಾವ ಒಂದು ಮಾತು ಆಡೋದಿಲ್ಲ. ಅವರ ಆಚರಣೆ ಅವರಿಗೆ, ನಮ್ಮ ಆಚರಣೆ ನಮ್ಗಂತ ಹೇಳಿ ನಾವು ಒಂದು ಮಾತಾಡೋದಿಲ್ಲ. ನಮ್ಮ ಮನೆಯಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಅವರ ಹೆಣ ಆ ಮಸೀದಿಯ ಎದುರುಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಟಮಟೆಯನ್ನ ಹೊಡಿಬೇಡಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ನಾವು ವರ್ಷಕ್ಕೆ ಒಂದು ಸಲ ಇಡೋದು ಗಣಪತಿಯನ್ನ. ಗಣಪತಿ ಮೆರವಣಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಾವು ಸೌಂಡ್ ಹಾಕಂಗಿಲ್ಲ, ಏನು ಮಾಡಂಗಿಲ್ಲ. ನೋಡಿ, ಪಕ್ಕದಲ್ಲೇ ಮಸೀದಿ, ಪಕ್ಕದಲ್ಲೇ ಗಣೇಶನನ್ನು ಇಟ್ಟಿದ್ದಾರೆ. ಅವ್ರಿಗೆ ಏನೇನ್ ತಾಪತ್ರೆ ಆಗ್ತಾ ಇದೆ, ಒಂದು ಸ್ಪೀಕರ್ ಹಾಕ್ಲಿಕ್ಕೆ ಬಿಡಲ್ಲ, ಏನೂ ಇಲ್ಲ. ಅಲ್ಲಿ ಪೂಜಾರಿ ಇದ್ದಾರೆ, ಅರ್ಚಕರಿದ್ದಾರೆ, ಅವ್ರನ್ನೇ ನಾನು ಮಾತಾಡ್ತೀನಿ. ನೋಡಿ, ಇದು ಮಸೀದಿ ಪಕ್ಕದಲ್ಲೇ ಇರುವಂತ ಗಣಪತಿಯ ಮೂರ್ತಿ. ಪ್ರತಿ ವರ್ಷ ಕೂಡ ಇಲ್ಲಿ ಗಣಪತಿಯನ್ನು ಇಡ್ತಾರಂತೆ. ಸುಮಾರು ಒಂದು 21 ವರ್ಷದಿಂದ ಇಲ್ಲಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ಧಾರ್ಮಿಕ ಕಾರ್ಯಕ್ರಮ ಗಣೇಶ ಚೌತಿ. ನಾವೆಲ್ಲರೂ ಸಾಮರಸ್ಯದಿಂದ ಅದನ್ನ ಆಚರಿಸಬೇಕು ಅಂತ ಹೇಳಿ ಬಯಸ್ತೀವಿ. ಆದ್ರೆ ಅವ್ರಿಗೆ ಸಾಮರಸ್ಯ ಬೇಡವೇನೋ. ಅವ್ರನ್ನೇ ಮಾತಾಡಿಸ್ತೀನಿ. ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತ.
ಕುಮಾರ್ ಅವರೇ, ಎಷ್ಟು ವರ್ಷದಿಂದ ಇಲ್ಲಿ ಗಣಪತಿ
ಸರ್, ಸುಮಾರು ಒಂದು 25 ವರ್ಷದಿಂದ ನಡೀತಾ ಇದೀವಿ.
ಇಡ್ತಾ ಇದ್ದೀರಿ? ಈಗ ನಿಮ್ಗೆ ಎಷ್ಟು ವರ್ಷದಿಂದ ನಿಮ್ಗೆ ಇಲ್ಲಿ ಗಣಪತಿ ಇಡೋದಕ್ಕೆ, ಸ್ಪೀಕರ್ ಹಾಕೋದಕ್ಕೆ, ಪೂಜೆ ಮಾಡೋದಕ್ಕೆ, ಗಂಟೆ ಬಡಿಯೋದಕ್ಕೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ?
ಇವಾಗ ಒಂದು 3 ವರ್ಷದಿಂದ.
3 ವರ್ಷದಿಂದ.
ಇಷ್ಟು.
ಮಸೀದಿ ನಿರ್ಮಾಣ ಆಗಿ ಎಷ್ಟು ವರ್ಷ ಆಯ್ತು?
ಮಸೂದಿ ಅಂದ್ರೆ ಸರ್, ಅದು ಒಂದ್ 2 ವರ್ಷ ಆಗಿರ್ಬೋದು ಮೋಸ್ಟ್ಲಿ. ಇವಾಗ ಓಪನ್ ಆಗಿದೆ ರೀಸೆಂಟ್ ಆಗಿ, ಒಂದ್ 5 ತಿಂಗಳಾಗಿತ್ತೇನು.
ನಿಮ್ಗೆ ಇಲ್ಲಿ ಗಣಪತಿ ಇಟ್ರೆ ಏನೇನ್ ತೊಂದರೆ ಆಗತ್ತೆ?
ಗಣಪತಿ ಇಟ್ರೆ ಇಲ್ಲಿ
ತೊಂದರೆ ಎದುರಾಗತ್ತೆ, ಬೇರೆಯವರಿಂದ ನಿಮ್ಗೆ ತೊಂದರೆ ಬರುತ್ತೆ.
ಬೇರೆಯವರಿಂದ ಅದೇ ಇವರೇನೆ ಪ್ರಾಬ್ಲಮ್ ಕೊಡೋದು. ಒಂದ್ ಬೆಳಿಗ್ಗೆ ಒಂದ್ ಸುಪ್ರಭಾತ ಹಾಕುವಂಗಿಲ್ಲ, ತಿರ್ಗಾ ಸಂಜೆನೂ ಒಂದ್ ಸುಪ್ರಭಾತ ಹಾಕುವಂಗಿಲ್ಲ. ಆಮೇಲೆ ಒಂಥರ ಮಾತಾಡೋದು, ಅವ್ರವರೇ ಮಾತಾಡೋದು, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋದು, ನಮ್ಗೆ ಸೌಂಡ್ ಮಾಡ್ತಾರೆ, ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ.
ನಿಮ್ಗೆ ಆಜಾನ್ ಕೂಗ್ದಾಗ ಇಡೀ ಊರಿಗೂರೇ ಕೇಳಿಸೋ ತರ ಆಜಾನ್ ಕೂಗ್ತಾರಲ್ಲ, ಅವಾಗ ನಿಮ್ ತೊಂದರೆ ಆಗೋದಿಲ್ಲ?
ನಾವು ದೇವ್ರು ಅವ್ರ ಹಂಗ್ ಮಾಡ್ತಾರೆ, ನಾವ್ ಹಂಗ್ ಮಾಡ್ತಾ ಇಲ್ಲ, ಅದು ದೇವ್ರು ಅಲ್ವಾ ಅನ್ಬಿಟ್ಟು ನಮ್ ಸುಮ್ನೆ ಆಗಿ ಹೋಯ್ತೀವಿ. ನಾವ್ ಏನು ಕೇಳಲ್ಲ ಅದ್ರ ಬಗ್ಗೆ. ಅವ್ರು ದೇವ್ರು ಮಾಡಿದ್ರು ಅದ್ರ ಬಗ್ಗೆ ಏನು ಕೇಳಲ್ಲ ನಾವು. ಇವ್ರು ನಾವು ಮಾಡಿದಾಗ ಮಾತ್ರ ಇವ್ರು ಪ್ರಾಬ್ಲಮ್ ಕೊಡ್ತಾರೆ.
ಯಾಕೆ ಅವರಿಗೆ ಇಷ್ಟು ಅಸಹಿಷ್ಣುತೆ, ಯಾಕೆ ಅವರಿಗೆ ಇಷ್ಟೊಂದು ಉರಿ, ಯಾಕೆ ಅವರಿಗೆ?
ಅದೇನು ಗೊತ್ತಿಲ್ಲ ಸರ್. ನಾವೆಲ್ಲ ಒಂದ್ ಅನ್ಕೊ ತಿಳ್ಕೊತೀವಿ, ಅವರು ಆ ತರ ತಿಳ್ಕೋದಿಲ್ಲ.
ನೀವು ಒಂದು ಅಂತ ಅನ್ಕೊಂಡಿದ್ದೀರಿ, ಆದ್ರೆ ಅವ್ರು ನಿಮ್ಮನ್ನು ಒಂದು ಅಂತ ಅನ್ಕೊಂಡಿಲ್ಲ.
ಇಲ್ಲ, ಅವ್ರು ಅನ್ಕೊಂಡಿಲ್ಲ, ಆ ತರ ಅನ್ಕೊಂಡಿಲ್ಲ. ಆ ತರ ಅನ್ಕೊಂಡಾಗಿದ್ರೆ ನಾವ್ ಇದ್ ಮಾಡಲ್ಲ. ಅವರು ತುಂಬಾ ಪ್ರಾಬ್ಲಮ್ ಕೊಡ್ತಾರೆ ಸರ್. ನಮ್ ದೇವಸ್ಥಾನ ಹಿಂದ್ಗಡೆ ಇದೆ, ಓಂಶಕ್ತಿ ದೇವಸ್ಥಾನ. ಅಲ್ಲೂ ಕೂಡ ನನ್ಗೆ ಶುಕ್ರವಾರ ಮಂಗಳವಾರ ಒಂದ್ ಸುಪ್ರಭಾತ ಹಾಕಕ್ ಬಿಡಲ್ಲ, ಒಂದ್ ಪೂಜೆ ಮಾಡಕ್ ಬಿಡಲ್ಲ, ಒಂದ್ ಸೌಂಡ್ ಮಾಡಕ್ ಬಿಡಲ್ಲ ಅವ್ರು
ಹೆಂಗೆ ನಾವು ಹಿಂಗಾದ್ರೆ ನಾವು ನಮ್ಮ ನಂಬಿಕೆಯೊಂದಿಗೆ ನಾವು ಬದುಕೋದು ಹೇಗೆ?
ಸರ್. ಅದು ಹಿಂಗಾದ್ರೆ ಹಿಂಗಂತ ನನ್ಗೂ ಗೊತ್ತಾಯ್ತಾ ಇಲ್ಲ. ಇನ್ ಮುಂದೆ ಅದೇನಿದು ಮಿನಿ ಪಾಕಿಸ್ತಾನ ಆಗ್ಬಿಡ್ತದೆ ಅಂತ ನನ್ಗನ್ಸುತ್ತೆ.
ಇಲ್ಲೊಂದು ಹೆಚ್ಚು ಕಮ್ಮಿ ಒಂದು 100 ಮನೆ ಇದಾವ
ಇಲ್ಲಿ 100 ಯಾರು ನಮ್ಮವರು ಅವರೇ ಜಾಸ್ತಿ ಇರೋದು ಸರ್, ಅವರೇ ಜಾಸ್ತಿ ಇರೋದು.
ಮುಸ್ಲಿಂ, ನಿಮ್ಮವರದ್ದು ಮತ್ತೆ ಮುಸ್ಲಿಮರದ್ದು ಜಾಸ್ತಿ. ಎಷ್ಟು ವರ್ಷದಿಂದ ಅವ್ರ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ?
ಅವ್ರು ಇವಾಗ ಸರ್, ನಾವು ಕಾಲದಿಂದ ಇದೀವಿ, ನಾವೆಲ್ಲ ಹುಟ್ಟಿ ಬೆಳೆದವ್ರು ಇಲ್ಲೇನೆ.
ಸುಮಾರು ನಿಮ್ಗೊಂದು ಎಷ್ಟು ವರ್ಷ ಆಗಿದೆ ಇವಾಗ?
ಒಂದ್ ಬೀದಿನೇ ಇದೀವಿ ಸರ್, ಇಲ್ಲೆಲ್ಲ ಕಬ್ಬನ್.
ನಿಮ್ಗೊಂದೆಷ್ಟು ವರ್ಷ ಆಗಿರ್ಬೋದು ಈಗ?
ನನಗೆ ಇವಾಗ 34.
34 ವರ್ಷ ನೀವು ಇಲ್ಲೇ, ನಿಮ್ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದವರು.
ಎಲ್ಲ ಇಲ್ಲೇ ಇದ್ರು, ನಮ್ಮ ತಂದೆ ತಾಯಿ ಎಲ್ಲ ಇಲ್ಲೇ ಇಲ್ಲೇ.
ಹುಟ್ಟಿ ಬೆಳೆದವ್ರಿಗೆ ಹಾಗಾದ್ರೆ ಕಿಂಚಿತ್ತಿನ ಕವಡೆ ಕಾಸಿನ ಬೆಲೆ ಇಲ್ವಾ? ಹಾಗಾದ್ರೆ ನಮ್ಮೂರು ನಮ್ಮವರು ನಮ್ ಜನ ಅನ್ನೋ ಒಂದು ಭಾವನೆ ಬೇಡವಾಗ?
ಹೌದು ಸರ್, ನಮ್ಗೆ ಇವಾಗ ಅನ್ಯಾಯ ಐತೈತೆ, ನಮ್ಗೆ ಹೊಟ್ಟೆ ಉರಿತೈತೆ. ನಿನ್ನೆ ಮೊನ್ನೆ ಬಂದವ್ರು ನಮ್ಮನ್ನ ಇವಾಗ ಇದ್ ಮಾಡ್ತಾರಲ್ಲ ಅಂದ್ಬಿಟ್ಟು ನಮ್ಗೆ ತುಂಬಾ ನೋವೈತೈತೆ. ಹೌದು ಸರ್.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಏನ್ ಸರ್ ಹೇಳಿ, ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಈ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಅವ್ರು ಹೇಳ್ದಂಗೆ ಅವ್ರು ಕೇಳ್ಬೇಕು ಪಾಪ. ಅವ್ರು ಮೇಲಿಂದ ಏನ್ ಆರ್ಡರ್ ಮಾಡ್ತಾರೋ ಅದನ್ನೇ ಅವರು ಕೇಳ್ಬೇಕು ಪೊಲೀಸ್ನವ್ರು.
ಷಡ್ಯಂತ್ರ ಅಂತೂ ಕಲ್ಲು ಹೊಡೆದಿದ್ದಂತೂ ಷಡ್ಯಂತ್ರ.
ಹೌದೌದು.
ನೋಡಿ, ಇದು ಇಲ್ಲೇ ಪಕ್ಕದ ಬೀದಿಯಲ್ಲಿ ಗಣಪತಿ ಇಟ್ಟವರು ಅವರು ಅನುಭವಿಸ್ತಿರುವಂತ ಪ್ರತಿದಿನದ ನರಕ. ನಮ್ಮ ಧಾರ್ಮಿಕ ಭಾವನೆಗೆ ಹೇಗೆಲ್ಲ ಪೆಟ್ಟು ಕೊಡ್ತಾ ಇದ್ದಾರೆ, ನಮ್ಗೆಷ್ಟು ನಮ್ಮ ನಂಬಿಕೆಗೆ ಇಲ್ಲಿ ಎಷ್ಟು ದ್ರೋಹ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republic kannada, ಮದ್ದೂರು.
ಮೆರವಣಿಗೆಯಲ್ಲಿ ಭಾಗಿಯಾದ ಹೆಣ್ಣು ಮಕ್ಕಳು, ಘಟನೆಯ ಪ್ರತ್ಯಕ್ಷದರ್ಶಿಗಳು ಕೂಡ ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡಿದ್ದಾರೆ. ನಿನ್ನೆ ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸರು ಹೊಡೆದ ಬಗ್ಗೆಯೂ ಕೂಡ ಅವರು ಅಳಲನ್ನ ತೋಡಿಕೊಂಡಿದ್ದಾರೆ. ನ್ಯಾಯ ಕೇಳೋದೇ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗಣೇಶನ ಮೆರವಣಿಗೆ ಬರುವಾಗ ಆ ಪ್ರೊಸೆಷನ್ ಅಲ್ಲಿ ಭಾಗಿಯಾದಂತ ಹೆಣ್ಮಕ್ಕಳ ಮೇಲೆ ಕೂಡ ಪೊಲೀಸರು ಹಲ್ಲೆಯನ್ನ ಮಾಡಿದ್ರು. ಕಲ್ಲು ತೂರಾಟ ಆದಂತ ಸಮಯದಲ್ಲಿ ಇಂಜೂರ್ ಆಗಿರುವಂತ ಹೆಣ್ಮಕ್ಳು ಜೊತೆಗೆ ಈ ಗಣೇಶನ ಚೌತಿಯ ಮೆರವಣಿಗೆ ಇತ್ತಲ್ಲ, ಆ ಸಮಯದಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ಆ ಪ್ರತ್ಯಕ್ಷದರ್ಶಿಗಳು ಕೂಡ ಹೌದವರು. ಮಸೀದಿಯ ಕೂಗಳತೆ ದೂರದಲ್ಲಿ ಪಕ್ಕದ ರೋಡಲ್ಲೇ ಗಣಪತಿಯನ್ನ ಕೂರಿಸ್ತಾರೆ. ಆ ಗಣಪತಿಯನ್ನ ಕೂರಿಸಿ ಕಾರ್ಯಕ್ರಮ ಮಾಡಿ ವಿಸರ್ಜನೆ ಆಗ್ಬೇಕು ಅನ್ನೋ ಸಮಯದಲ್ಲಿ ಈ ಘಟನೆ ಆಗಿರೋದು. ಈಗ ನಾನು ಮಾತಾಡಿಸ್ತೀನಿ, ಸ್ಥಳೀಯರಿದ್ದಾರೆ, ಅವ್ರು ಮಾತಾಡ್ತೀನಿ. ಅಕ್ಕ, ತಮ್ಮ ಹೆಸರೇನು?
ರಮ್ಯಾ ಅಂತ.
ತಮ್ಮ ಹೆಸರೇನಮ್ಮ? ಏನಾಯ್ತಕ್ಕ, ನಿಮ್ ಕೈಗೆ ಏನಾಗಿದೆ?
ನಾವ್ ನಿನ್ನೆ ಪ್ರತಿಭಟನೆ ಮಾಡಕ್ ಹೋದಾಗ ನಮ್ಗಾಗಿದ್ದ ಅನ್ಯಾಯ ಇಲ್ಲಿ ನೀವು ಈ ಜಾಗದಲ್ಲಿ ಬಿಡ್ಬೇಕಾಗಿರೋದು, ನಮ್ಗೆ ಯಾಕೆ ಈ ಜಾಗದಲ್ಲಿ ಬಿಡ್ತಾ ಇಲ್ಲ ನೀವು ಅಂತ ಅಂದ್ಬಿಟ್ಟು ಕುತ್ಕೊಂಡು ಪ್ರತಿಭಟನೆ ಮಾಡಕ್ ಹೋದಾಗ ನಮ್ಗೆ ಅಲ್ಲೇ ಮಾಡಿರೋದು.
ಏನಾಗಿದೆ ಅಕ್ಕ, ತೋರ್ಸಿ ಕೈ.
ಕೈ ಪೂರ್ತಿ ಊದ್ಕೊಬಿಟ್ಟಿದೆ, ನೀಲ್ಗಟ್ಬಿಟ್ಟಿದೆ ಪೂರ್ತಿ.
ಸ್ವೆಲ್ಲಿಂಗ್ ಆಗಿದೆ.
ಹಾ, ಪೂರ್ತಿ.
ನೀವ್ ಏನ್ ಕೇಳಿದ್ರಿ? ನೀವು ನ್ಯಾಯ ಕೇಳಿದ್ರಿ ಹೊರತಾಗಿ ನೀವು ಗಲಾಟೆ ಮಾಡಕ್ ಬಂದವರಲ್ಲ.
ಏನು ಮಾಡ್ಲಿಲ್ಲ ನಾವು ಅವ್ರ ಹತ್ರ. ನಮ್ಗೆಲ್ಲ ಅನ್ಯಾಯ ಆಗಿದೆ, ಆ ಜಾಗದಲ್ಲಿ ತಾನೇ ನೀವು ಬಿಡ್ಬೇಕು, ನಾವ್ ಅಲ್ಲಿ ತಾನೇ ಹೋರಾಟ ಮಾಡ್ಬೇಕಾಗಿರೋದು, ನೀವ್ ಯಾಕೆ ಅಲ್ಲಿ ಬಿಡ್ತಾ ಇಲ್ಲ ಅಂತ ಕೇಳಿದ್ಕೆ ನಾವು ಅವ್ರು ಹೊಡೆದಿರೋದು.
ಮನಸ್ಸು ಇಚ್ಛೆ ಹೆಣ್ಮಕ್ಳು ಅಂತ ನೋಡದೆ ಹೊಡೆದಿದ್ದಾರೆ.
ಹಾ.
ಅಕ್ಕ, ನೀವು ಆ ದಿನ ರಾತ್ರಿ ವಿಸರ್ಜನೆ ಸಮಯದಲ್ಲಿ ಮೆರವಣಿಗೆಯಲ್ಲಿದ್ರ?
ಇಲ್ಲ, ನಾನು ಇರ್ಲಿಲ್ಲ. ನಮ್ಮ ಯಜಮಾನ್ರು ನಮ್ಮ ಅಣ್ಣ ಎಲ್ಲ ಇದ್ರು. ನಮ್ಮ ಅಣ್ಣಂಗ್ ಏಟ್ ಆಗೈತೆ ಅಂತ ಗೊತ್ತಾದ್ಮೇಲೆ ನಾನು ಅಲ್ಲಿ ಹೋಗಿದ್ದು ಅಷ್ಟೇ.
ರಾತ್ರಿ ಹೋದ್ರ ನೀವು?
ಹ್ಮ್, ಹೋಗಿದ್ದೆ ಅಲ್ಲಿ.
ಮೆರವಣಿಗೆಯಲ್ಲಿ ಇರ್ಲಿಲ್ಲ, ಆದ್ರೆ ಗಲಾಟೆ ಆದ ನಂತರ ನೀವು ಏನಕ್ಕ ಪ್ರೀ ಪ್ಲಾನ್?
ಹಾ, ಹೋಗಿದ್ದೆ ಅಲ್ಲಿ.
ಎಲ್ಲ ಪ್ರೀ ಪ್ಲಾನ್, ಟೋಟಲ್ ಆಗಿ ಪ್ರೀ ಪ್ಲಾನೇ ಮಾಡಿ.
ನಿಮ್ಗೆ ಮೆರವಣಿಗೆ ಬರುತ್ತೆ, ಹೊಡಿಬೇಕು ಅಂತೇನೆ ಅವರೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡ್ ಮಾಡಿದ್ದಾರೆ.
ನಾವಿಲ್ ಸಾಂಗ್ ಹಾಕಿದ್ರು ಕೂಡ ಇದು ಮುಸ್ಲಿಂ ಅವ್ರ ಮನೆನೆ ಇದೆಲ್ಲ. ಈ ಸಾಂಗ್ ಹಾಕಿರೋದಕ್ಕೂ ಕೂಡ ಅವರೆಲ್ಲ ನಮ್ಮ ಹತ್ರ ಜಗಳಕ್ ಬಂದಿದ್ರು, ಯಾಕೆ ಇಲ್ಲಿ ಮೈಕ್ ಹಾಕಿದಿರ, ಯಾಕೆ ಇಲ್ಲಿ ಸಾಂಗ್ ಹಾಕಿದಿರ ಅಂತ, ಯಾಕೆ ದೇವ್ರ ಸಾಂಗ್ ಹಾಕಿದಿರ ನೀವು ಹಾಕ್ಬಾರ್ದು ಅಂತ. ನಾವ್ ಅವ್ರು ಹೇಳಿದ್ರು ಅಂತ ಆ ಮೈಕ್ ನ ಬಿಚ್ಚಿ ಅಲ್ಲಿ ಹಾಕಿದ್ವಿ.
ಸರಿ ಆಯ್ತು ಅನ್ಬಿಟ್ಟು ಅವತ್ತಿಂದ ನಾವು ಸಾಂಗೇ ಹಾಕ್ಲಿಲ್ಲ. ಇದ್ ನಡ್ದಿ ಒಂದ್ ವಾರ ಆಗ್ತಿದೆ. ಒಂದ್ ವಾರದಿಂದನೇ ಅವ್ರು ನಮ್ಮ ಹತ್ರ ಜಗಳಕ್ ಬಂದಿದ್ರು ಮುಸ್ಲಿಂ ಅವರು. ನಾವು ಅವ್ರ ಹತ್ರ ಒಂದ್ ಮಾತು
ಎಷ್ಟು ವರ್ಷ ಆಯ್ತು ಇವರು ಈ ಮುಸ್ಲಿಂ ಅವರು ಇಲ್ಲಿದ್ದ? ಎಷ್ಟು ಜನ
ಬಂದು ಇಲ್ಲಿ 2 ವರ್ಷ ಏನೋ ಆಗ್ತಿದೆ ಅಷ್ಟೇ, 2 ವರ್ಷ 3 ವರ್ಷ ಆಗ್ತಿದೆ ಅಷ್ಟೇ. ಇದು ಫಸ್ಟ್ ಇದ್ದಿದ್ದು ಬೇರೆಯವ್ರದ್ದು ಮನೆ, ಇದು ಮುಸ್ಲಿಂ ಅವ್ರು ಬಂದು ಇವಾಗ ಜಾಯಿನ್ ಆಗಿರೋದು ಈ ಮನೆ. ಬಾಡಿಗೆ ಅಲ್ಲ, ಅವರೇ ತಗೊಂಡ್ ಬಂದಿರೋದು ಮನೆಗೆ ಇಲ್ಲಿಗೆ. ಸರ್ಕಾರ ಕೇಳೋದು ಅಷ್ಟೇ, ಟೋಟಲ್ ಆಗಿ ಮುಸ್ಲಿಂ ಅವ್ರಿಗೆ ಸರ್ಕಾರ ನಮ್ ಕೈಲಿ ಐತೆ ಅನ್ನೋ ಒಂದ್ ಧೈರ್ಯ ಅಷ್ಟೇ, ಬೇರೆ ಏನು ಇಲ್ಲ.
ಹಂಗಾಗಿ
ಸರ್ಕಾರ ನಮ್ದು, ನಮ್ಮನ್ ಯಾರು ಏನ್ ಮಾಡಕ್ಕಾಗತ್ತೆ ಅನ್ನೋ ಒಂದ್ ಧೈರ್ಯ ಬಿಟ್ರೆ ಬೇರೆ ಏನು ಇಲ್ಲ ಅವ್ರಿಗೆ.
ನೋಡಿ, ಮನಸೋ ಇಚ್ಛೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದಾಗ ಹೆಣ್ಮಕ್ಳು ಅಂತ ಹೇಳಿ ನೋಡದೆ ಹೊಡೆದಿದ್ದಾರೆ, ಅದೊಂದು ವಿಚಾರ. ನೋಡಿ, ಇಲ್ಲಿನ ಸುತ್ತಮುತ್ತ ಮಸೀದಿ ಪಕ್ಕದ ಮನೆಯವರು ಇವರೆಲ್ಲ, ಇವರಿಗೆಲ್ಲ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಪಾಪ ಅವರು ಒಂದೆರಡು ವರ್ಷದಿಂದ ಬಂದವರೆಲ್ಲ ನಮಗೆ ಈ ತರ ಮಾಡ್ತಾರೆ. ಪೊಲೀಸರೇ ಬಂದು ಹಂಗ್ ಮಾಡ್ಬೇಡಿ ಹಿಂಗ್ ಮಾಡ್ಬೇಡಿ ಗಲಾಟೆ ಆಗತ್ತೆ ಅಂತ ಹೇಳ್ತಾರೆ. ನಾವು ವರ್ಷಾನುಗಟ್ಲೆ ಇಲ್ಲಿ ಬದುಕ್ತಾ ಇರೋರು, ನಮ್ಮ ಮಕ್ಕಳೆಲ್ಲ ಇಲ್ಲೇ ಶಾಲೆಗೆ ಹೋಗೋದು, ನಾವಿಲ್ಲಿ ಜೀವನ ಕಂಡ್ಕೊಂಡವ್ರು, ನಮ್ಗೇನ್ ಬೆಲೆ ಬೇಡವಾ ಅಂತ ಹೇಳಿ ಅವರ ಮನೆಯವರೆಲ್ಲ ಕೇಳ್ತಾ ಇದ್ದಾರೆ. ನೋಡುವ, ಈ ಹಂತದ ನಂತರವಾದ್ರೂ ಕೂಡ ಈ ಸಮಸ್ಯೆ ಇದು ಏನಾಗುತ್ತೆ, ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republic kannada, mandya.
ಅಷ್ಟೇ ಅಲ್ಲದೆ ಮದ್ದೂರಿನಲ್ಲಿ ದಿನನಿತ್ಯ ಹಿಂದೂಗಳು ಅನುಭವಿಸ್ತಾ ಇರೋ ಸಂಕಷ್ಟಗಳ ಬಗ್ಗೆ ಅಲ್ಲಿನ ಅರ್ಚಕರೊಬ್ಬರು ಕೂಡ ಮಾತಾಡಿದ್ದಾರೆ republic kannada ಜೊತೆಗೆ. ಬನ್ನಿ ನೋಡಿ.
ನೋಡಿ, ಪ್ರತಿದಿನವೂ ಕೂಡ ಆಜಾನ್ ಕೂಗ್ತಾರೆ, ಬೆಳಿಗ್ಗೆ 5 ಗಂಟೆಗೆ ಆಜಾನ್ ಕೂಗ್ತಾರೆ. ನಾವೆಲ್ಲರೂ ಕೂಡ ನಿದ್ದೆಯಲ್ಲಿರ್ತೀವಿ, ಆದ್ರೂ ಕೂಡ ನಮ್ಮವರು ಅಂತ ಹೇಳಿ ನಾವು ಯಾವ ಒಂದು ಮಾತು ಆಡೋದಿಲ್ಲ. ಅವರ ಆಚರಣೆ ಅವರಿಗೆ, ನಮ್ಮ ಆಚರಣೆ ನಮ್ಗಂತ ಹೇಳಿ ನಾವು ಒಂದು ಮಾತಾಡೋದಿಲ್ಲ. ನಮ್ಮ ಮನೆಯಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಅವರ ಹೆಣ ಆ ಮಸೀದಿಯ ಎದುರುಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಟಮಟೆಯನ್ನ ಹೊಡಿಬೇಡಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ನಾವು ವರ್ಷಕ್ಕೆ ಒಂದು ಸಲ ಇಡೋದು ಗಣಪತಿಯನ್ನ. ಗಣಪತಿ ಮೆರವಣಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಾವು ಸೌಂಡ್ ಹಾಕಂಗಿಲ್ಲ, ಏನು ಮಾಡಂಗಿಲ್ಲ. ನೋಡಿ, ಪಕ್ಕದಲ್ಲೇ ಮಸೀದಿ, ಪಕ್ಕದಲ್ಲೇ ಗಣೇಶರನ್ನ ಇಟ್ಟಿದ್ದಾರೆ. ಅವ್ರಿಗೆ ಏನೇನ್ ತಾಪತ್ರೆ ಆಗ್ತಾ ಇದೆ, ಒಂದು ಸ್ಪೀಕರ್ ಹಾಕ್ಲಿಕ್ಕೆ ಬಿಡಲ್ಲ, ಏನೂ ಇಲ್ಲ. ಅಲ್ಲಿ ಪೂಜಾರಿ ಇದ್ದಾರೆ, ಅರ್ಚಕರಿದ್ದಾರೆ, ಅವ್ರನ್ನೇ ನಾನು ಮಾತಾಡ್ತೀನಿ. ನೋಡಿ, ಇದು ಮಸೀದಿ ಪಕ್ಕದಲ್ಲೇ ಇರುವಂತ ಗಣಪತಿಯ ಮೂರ್ತಿ. ಪ್ರತಿ ವರ್ಷ ಕೂಡ ಇಲ್ಲಿ ಗಣಪತಿಯನ್ನು ಇಡ್ತಾರಂತೆ. ಸುಮಾರು ಒಂದು 21 ವರ್ಷದಿಂದ ಇಲ್ಲಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ಧಾರ್ಮಿಕ ಕಾರ್ಯಕ್ರಮ ಗಣೇಶ ಚೌತಿ, ನಾವೆಲ್ಲರೂ ಸಾಮರಸ್ಯದಿಂದ ಅದನ್ನ ಆಚರಿಸಬೇಕು ಅಂತ ಹೇಳಿ ಬಯಸ್ತೀವಿ. ಆದ್ರೆ ಅವ್ರಿಗೆ ಸಾಮರಸ್ಯ ಬೇಡವೇನೋ. ಅವ್ರನ್ನೇ ಮಾತಾಡಿಸ್ತೀನಿ. ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತ
ಕುಮಾರ್ ಅವರೇ, ಎಷ್ಟು ವರ್ಷದಿಂದ ಇಲ್ಲಿ ಗಣಪತಿ
ಸರ್. ಸುಮಾರು ಒಂದು 25 ವರ್ಷದಿಂದ ನಡೀತಾ ಇದೀವಿ.
ಇಡ್ತಾ ಇದ್ದೀರಿ? ಈಗ ನಿಮ್ಗೆ ಎಷ್ಟು ವರ್ಷದಿಂದ ನಿಮ್ಗೆ ಇಲ್ಲಿ ಗಣಪತಿ ಇಡೋದಕ್ಕೆ, ಸ್ಪೀಕರ್ ಹಾಕೋದಕ್ಕೆ, ಪೂಜೆ ಮಾಡೋದಕ್ಕೆ, ಗಂಟೆ ಬಡಿಯೋದಕ್ಕೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ?
ಇವಾಗ ಒಂದು 3 ವರ್ಷದಿಂದ.
3 ವರ್ಷದಿಂದ. ಮಸೀದಿ ನಿರ್ಮಾಣ ಆಗಿ ಎಷ್ಟು ವರ್ಷ ಆಯ್ತು?
ಮಸೂದಿ ಅಂದ್ರೆ ಸರ್ ಅದು ಒಂದ್ 2 ವರ್ಷ ಆಗಿರ್ಬೋದು ಮೋಸ್ಟ್ಲಿ. ಇವಾಗ ಓಪನ್ ಆಗಿದೆ ರೀಸೆಂಟ್ ಆಗಿ ಒಂದ್ 5 ತಿಂಗಳಾಗಿತ್ತೇನು.
ನಿಮ್ಗೆ ಇಲ್ಲಿ ಗಣಪತಿ ಇಟ್ರೆ ಏನೇನ್ ತೊಂದರೆ ಆಗತ್ತೆ?
ಗಣಪತಿ ಇಟ್ರೆ ಇಲ್ಲಿ
ತೊಂದರೆ ಎದುರಾಗತ್ತೆ, ಬೇರೆಯವರಿಂದ ನಿಮ್ ತೊಂದರೆ ಬರುತ್ತೆ.
ಬೇರೆಯವರಿಂದ ಅದೇ ಇವರೇನೆ ಪ್ರಾಬ್ಲಮ್ ಕೊಡೋದು. ಒಂದ್ ಬೆಳಿಗ್ಗೆ ಒಂದ್ ಸುಪ್ರಭಾತ ಹಾಕುವಂಗಿಲ್ಲ, ತಿರ್ಗಾ ಸಂಜೆನೂ ಒಂದ್ ಸುಪ್ರಭಾತ ಹಾಕುವಂಗಿಲ್ಲ.
ಆಮೇಲೆ ಒಂಥರ ಮಾತಾಡೋದು, ಅವ್ರವರೇ ಮಾತಾಡೋದು, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋದು, ನಮ್ಗೆ ಸೌಂಡ್ ಮಾಡ್ತಾರೆ, ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ.
ನಿಮ್ಗೆ ಆಜಾನ್ ಕೂಗ್ದಾಗ ಇಡೀ ಊರಿಗೂರೇ ಕೇಳಿಸೋ ತರ ಆಜಾನ್ ಕೂಗ್ತಾರಲ್ಲ, ಅವಾಗ ನಿಮ್ ತೊಂದರೆ ಆಗೋದಿಲ್ಲ?
ನಾವು ದೇವ್ರು ಅವ್ರ ಹಂಗ್ ಮಾಡ್ತಾರೆ, ನಾವ್ ಹಂಗ್ ಮಾಡ್ತಾ ಇಲ್ಲ, ಅದು ದೇವ್ರು ಅಲ್ವಾ ಅನ್ಬಿಟ್ಟು ನಮ್ ಸುಮ್ನೆ ಹೋಯ್ತೀವಿ. ನಾವ್ ಏನು ಕೇಳಲ್ಲ ಅದ್ರ ಬಗ್ಗೆ. ಅವ್ರು ದೇವ್ರು ಮಾಡಿದ್ರು ಅದ್ರ ಬಗ್ಗೆ ಏನು ಕೇಳಲ್ಲ ನಾವು. ಇವ್ರು ನಾವು ಮಾಡಿದಾಗ ಮಾತ್ರ ಇವ್ರು ಪ್ರಾಬ್ಲಮ್ ಕೊಡ್ತಾರೆ.
ಯಾಕೆ ಅವರಿಗೆ ಇಷ್ಟು ಅಸಹಿಷ್ಣುತೆ, ಯಾಕೆ ಅವರಿಗೆ ಇಷ್ಟೊಂದು ಉರಿ, ಯಾಕೆ ಅವರಿಗೆ?
ಅದೇನು ಗೊತ್ತಿಲ್ಲ ಸರ್. ನಾವೆಲ್ಲ ಒಂದ್ ಅನ್ಕ ತಿಳ್ಕೊತೀವಿ, ಅವರು ಆ ತರ ತಿಳ್ಕೋದಿಲ್ಲ.
ನೀವು ಒಂದು ಅಂತ ಅನ್ಕೊಂಡಿದ್ದೀರಿ, ಆದ್ರೆ ಅವ್ರು ನಿಮ್ಮನ್ನು ಒಂದು ಅಂತ ಅನ್ಕೊಂಡಿಲ್ಲ.
ಇಲ್ಲ, ಅವ್ರು ಅನ್ಕೊಂಡಿಲ್ಲ, ಆ ತರ ಅನ್ಕೊಂಡಿಲ್ಲ. ಆ ತರ ಅನ್ಕೊಂಡಾಗಿದ್ರೆ ನಮ್ ಇದ್ ಮಾಡಲ್ಲ ಅವರು. ತುಂಬಾ ಪ್ರಾಬ್ಲಮ್ ಕೊಡ್ತಾರೆ ಸರ್. ನಮ್ ದೇವಸ್ಥಾನ ಹಿಂದ್ಗಡೆ ಇದೆ ಓಂಶಕ್ತಿ ದೇವಸ್ಥಾನ, ಅಲ್ಲೂ ಕೂಡ ನನ್ಗೆ ಶುಕ್ರವಾರ ಮಂಗಳವಾರ ಒಂದ್ ಸುಪ್ರಭಾತ ಹಾಕಕ್ ಬಿಡಲ್ಲ, ಒಂದ್ ಪೂಜೆ ಮಾಡಕ್ ಬಿಡಲ್ಲ, ಒಂದ್ ಸೌಂಡ್ ಮಾಡಕ್ ಬಿಡಲ್ಲ ಅವ್ರು.
ಹೆಂಗೆ ನಾವು ಹಿಂಗಾದ್ರೆ ನಾವು ನಮ್ಮ ನಂಬಿಕೆಯೊಂದಿಗೆ ನಾವು ಬದುಕೋದು ಹೇಗೆ?
ಸರ್ ಅದು ಹಿಂಗಾದ್ರೆ ಹಿಂಗಂತ ನನ್ಗೂ ಗೊತ್ತಾಯ್ತಾ ಇಲ್ಲ. ಇನ್ ಮುಂದೆ ಅದೇನಿದು ಮಿನಿ ಪಾಕಿಸ್ತಾನ ಆಗ್ಬಿಡ್ತದೆ ಅಂತ ನನ್ಗನ್ಸುತ್ತೆ.
ಇಲ್ಲೊಂದು ಹೆಚ್ಚು ಕಮ್ಮಿ ಒಂದು 100 ಮನೆ ಇದಾವ.
ಇಲ್ಲಿ 100 ಯಾರು ನಮ್ಮವರು ಅವರೇ ಜಾಸ್ತಿ ಇರೋದು ಸರ್, ಅವರೇ ಜಾಸ್ತಿ ಇರೋದು.
ಮುಸ್ಲಿಂ ನಿಮ್ಮವ್ರದ್ದು ಮತ್ತೆ ಮುಸ್ಲಿಮರದ್ದು ಜಾಸ್ತಿ ಅವ್ರದ್ದು. ಎಷ್ಟು ವರ್ಷದಿಂದ ಅವ್ರ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ?
ಅವ್ರು ಇವಾಗ ಸರ್ ನಾವು ಕಾಲದಿಂದ ಇದೀವಿ, ನಾವೆಲ್ಲ ಹುಟ್ಟಿ ಬೆಳೆದವ್ರು ಇಲ್ಲೇನೆ.
ಸುಮಾರು ನಿಮ್ಗೊಂದು ಎಷ್ಟು ವರ್ಷ ಆಗಿದೆ ಇವಾಗ?
ಒಂದ್ ಬೀದಿನೇ ಇದೀವಿ ಸರ್, ಇಲ್ಲೆಲ್ಲ ಕಬ್ಬನ್ಗದ್ದೆ.
ನಿಮ್ಗೊಂದು ಎಷ್ಟು ವರ್ಷ ಆಗಿರ್ಬೋದು ಈಗ?
ನನ್ಗೆ ಇವಾಗ 34.
34 ವರ್ಷ ನೀವು ಹೇಳಿದ್ರಿ. ನಿಮ್ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದವ್ರು,
ಎಲ್ಲ ಇಲ್ಲೇ ಇದ್ರು ನಮ್ ತಂದೆ ತಾಯಿ ಎಲ್ಲ ಇಲ್ಲೇ ಇಲ್ಲೇ.
ಹುಟ್ಟಿ ಬೆಳೆದವ್ರಿಗೆ ಹಾಗಾದ್ರೆ ಕಿಂಚಿತ್ತಿನ ಕವಡೆ ಕಾಸಿನ ಬೆಲೆ ಇಲ್ವಾ? ಹಾಗಾದ್ರೆ ನಮ್ಮೂರು ನಮ್ಮವರು ನಮ್ ಜನ ಅನ್ನೋ ಒಂದು ಭಾವನೆ ಬೇಡವಾಗ?
ಹೌದು ಸರ್, ನಮ್ಗೆ ಇವಾಗ ಅನ್ಯಾಯ ಐತೈತೆ, ನಮ್ಗೆ ಹೊಟ್ಟೆ ಉರಿತೈತೆ. ನಿನ್ನೆ ಮೊನ್ನೆ ಬಂದವ್ರು ನಮ್ಮನ್ನ ಇವಾಗ ಇದ್ ಮಾಡ್ತಾರಲ್ಲ ಅಂದ್ಬಿಟ್ಟು ನಮ್ಗೆ ತುಂಬಾ ನೋವಾಯ್ತೈತೆ. ಹೌದು ಸರ್.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಏನ್ ಸರ್ ಹೇಳಿ, ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಈ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಅವ್ರು ಹೇಳ್ದಂಗೆ ಅವ್ರು ಕೇಳ್ಬೇಕು ಪಾಪ. ಅವ್ರು ಮೇಲಿಂದ ಏನ್ ಆರ್ಡರ್ ಮಾಡ್ತಾರೆ ಅದನ್ನೇ ಅವರು ಕೇಳ್ಬೇಕು ಪೊಲೀಸ್ನವ್ರು.
ಷಡ್ಯಂತ್ರ ಅಂತೂ, ಕಲ್ಲು ಹೊಡೆದಿದ್ದಂತೂ ಷಡ್ಯಂತ್ರ.
ಹೌದೌದು.
ನೋಡಿ, ಇದು ಇಲ್ಲೇ ಪಕ್ಕದ ಬೀದಿಯಲ್ಲಿ ಗಣಪತಿ ಇಟ್ಟವರು ಅವರು ಅನುಭವಿಸ್ತಿರುವಂತ ಪ್ರತಿದಿನದ ನರಕ. ನಮ್ಮ ಧಾರ್ಮಿಕ ಭಾವನೆಗೆ ಹೇಗೆಲ್ಲ ಪೆಟ್ಟು ಕೊಡ್ತಾ ಇದ್ದಾರೆ, ನಮ್ಗೆಷ್ಟು ನಮ್ಮ ನಂಬಿಕೆಗೆ ಇಲ್ಲಿ ಎಷ್ಟು ದ್ರೋಹ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republic kannada, Maddur.
ಮೆರವಣಿಗೆಯಲ್ಲಿ ಭಾಗಿಯಾದ ಹೆಣ್ಣು ಮಕ್ಕಳು, ಘಟನೆಯ ಪ್ರತ್ಯಕ್ಷದರ್ಶಿಗಳು ಕೂಡ republic kannada ದ ಜೊತೆಗೆ ಮಾತಾಡಿದ್ದಾರೆ. ನಿನ್ನೆ ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸರು ಹೊಡೆದ ಬಗ್ಗೆಯೂ ಕೂಡ ಅವರು ಅಳಲನ್ನ ತೋಡಿಕೊಂಡಿದ್ದಾರೆ. ನ್ಯಾಯ ಕೇಳೋದೇ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗಣೇಶನ ಮೆರವಣಿಗೆ ಬರುವಾಗ ಆ ಪ್ರೊಸೆಷನ್ ಅಲ್ಲಿ ಭಾಗಿಯಾದಂತ ಹೆಣ್ಮಕ್ಕಳ ಮೇಲೆ ಕೂಡ ಪೊಲೀಸರು ಹಲ್ಲೆಯನ್ನ ಮಾಡಿದ್ರು. ಕಲ್ಲು ತೂರಾಟ ಆದಂತ ಸಮಯದಲ್ಲಿ ಇಂಜೂರ್ ಆಗಿರುವಂತ ಹೆಣ್ಮಕ್ಳು ಜೊತೆಗೆ ಈ ಗಣೇಶನ ಚೌತಿಯ ಮೆರವಣಿಗೆ ಇತ್ತಲ್ಲ, ಆ ಸಮಯದಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ಆ ಪ್ರತ್ಯಕ್ಷದರ್ಶಿಗಳು ಕೂಡ ಹೌದವರು. ಮಸೀದಿಯ ಕೂಗಳತೆ ದೂರದಲ್ಲಿ ಪಕ್ಕದ ರೋಡಲ್ಲೇ ಗಣಪತಿಯನ್ನ ಕೂರಿಸ್ತಾರೆ. ಆ ಗಣಪತಿಯನ್ನ ಕೂರಿಸಿ ಕಾರ್ಯಕ್ರಮ ಮಾಡಿ ವಿಸರ್ಜನೆ ಆಗ್ಬೇಕು ಅನ್ನೋ ಸಮಯದಲ್ಲಿ ಈ ಘಟನೆ ಆಗಿರೋದು. ಈಗ ಮಾತಾಡಿಸ್ತೀನಿ, ಸ್ಥಳೀಯರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಅಕ್ಕ, ತಮ್ಮ ಹೆಸರೇನು?
ರಮ್ಯಾ ಅಂತ.
ತಮ್ಮ ಹೆಸರೇನಮ್ಮ?
ಏನಾಯ್ತಕ್ಕ, ನಿಮ್ ಕೈಗೆ ಏನಾಗಿದೆ?
ನಾವ್ ನಿನ್ನೆ ಪ್ರತಿಭಟನೆ ಮಾಡಕ್ ಹೋದಾಗ ನಮ್ಗಾಗಿದ್ದ ಅನ್ಯಾಯ ಇಲ್ಲಿ ನೀವು ಈ ಜಾಗದಲ್ಲಿ ಬಿಡ್ಬೇಕಾಗಿರೋದು, ನಮ್ಗೆ ಯಾಕೆ ಈ ಜಾಗದಲ್ಲಿ ಬಿಡ್ತಾ ಇಲ್ಲ ನೀವು ಅಂತ ಅಂದ್ಬಿಟ್ಟು ಕುತ್ಕೊಂಡು ಪ್ರತಿಭಟನೆ ಮಾಡಕ್ ಹೋದಾಗ ನಮ್ಗೆ ಅಲ್ಲೇ ಮಾಡಿರೋದು.
ಏನಾಗಿದೆ ಅಕ್ಕ, ತೋರ್ಸಿ ಕೈ.
ಕೈ ಪೂರ್ತಿ ಊದ್ಕೊಬಿಟ್ಟಿದೆ, ನೀಲ್ಗಟ್ಬಿಟ್ಟಿದೆ ಪೂರ್ತಿ.
ಸ್ವೆಲ್ಲಿಂಗ್ ಆಗಿದೆ.
ಹಾ, ಪೂರ್ತಿ.
ನೀವ್ ಏನ್ ಕೇಳಿದ್ರಿ? ನೀವು ನ್ಯಾಯ ಕೇಳಿದ್ರಿ ಹೊರತಾಗಿ ನೀವು ಗಲಾಟೆ ಮಾಡಕ್ ಬಂದವರಲ್ಲ.
ಏನು ಮಾಡ್ಲಿಲ್ಲ ನಾವು ಅವ್ರ ಹತ್ರ. ನಮ್ಗೆಲ್ಲ ಅನ್ಯಾಯ ಆಗಿದೆ, ಆ ಜಾಗದಲ್ಲಿ ತಾನೇ ನೀವು ಬಿಡ್ಬೇಕು, ನಾವ್ ಅಲ್ಲಿ ತಾನೇ ಹೋರಾಟ ಮಾಡ್ಬೇಕಾಗಿರೋದು, ನೀವ್ ಯಾಕೆ ಅಲ್ಲಿ ಬಿಡ್ತಾ ಇಲ್ಲ ಅಂತ ಕೇಳಿದ್ಕೆ ನಾವು ಅವ್ರು ಹೊಡೆದಿರೋದು.
ಮನಸ್ಸು ಇಚ್ಛೆ ಹೆಣ್ಮಕ್ಳು ಅಂತ ನೋಡದೆ ಹೊಡೆದಿದ್ದಾರೆ.
ಹಾ.
ಅಕ್ಕ, ನೀವು ಆ ದಿನ ರಾತ್ರಿ ವಿಸರ್ಜನೆ ಸಮಯದಲ್ಲಿ ಮೆರವಣಿಗೆಯಲ್ಲಿದ್ರ?
ಇಲ್ಲ, ನಾನು ಇರ್ಲಿಲ್ಲ. ನಮ್ಮ ಯಜಮಾನ್ರು ನಮ್ಮ ಅಣ್ಣ ಎಲ್ಲ ಇದ್ರು. ನಮ್ಮ ಅಣ್ಣಂಗ್ ಏಟ್ ಆಗೈತೆ ಅಂತ ಗೊತ್ತಾದ್ಮೇಲೆ ನಾನು ಅಲ್ಲಿ ಹೋಗಿದ್ದು ಅಷ್ಟೇ.
ರಾತ್ರಿ ಹೋದ್ರ ನೀವು?
ಹ್ಮ್, ಹೋಗಿದ್ದೆ ಅಲ್ಲಿ. ಹಾ.
ಮೆರವಣಿಗೆಯಲ್ಲಿ ಇರ್ಲಿಲ್ಲ, ಆದ್ರೆ ಗಲಾಟೆ ಆದ ನಂತರ ನೀವು ಏನಕ್ಕ ಪ್ರೀ ಪ್ಲಾನ್?
ಹಾ, ಹೋಗಿದ್ದೆ ಅಲ್ಲಿ.
ಎಲ್ಲ ಪ್ರೀ ಪ್ಲಾನ್, ಟೋಟಲ್ ಆಗಿ ಪ್ರೀ ಪ್ಲಾನೇ ಮಾಡಿರೋದು.
ನಿಮ್ಗೆ ಮೆರವಣಿಗೆ ಬರುತ್ತೆ, ಹೊಡಿಬೇಕು ಅಂತೇನೆ ಅವರೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡ್ ಮಾಡಿದ್ದಾರೆ.
ನಾವಿಲ್ ಸಾಂಗ್ ಹಾಕಿದ್ರು ಕೂಡ ಇದು ಮುಸ್ಲಿಂ ಅವ್ರ ಮನೆನೆ ಇದೆಲ್ಲ. ಈ ಸಾಂಗ್ ಹಾಕಿರೋದಕ್ಕೂ ಕೂಡ ಅವರೆಲ್ಲ ನಮ್ಮ ಹತ್ರ ಜಗಳಕ್ ಬಂದಿದ್ರು, ಯಾಕೆ ಇಲ್ಲಿ ಮೈಕ್ ಹಾಕಿದಿರ, ಯಾಕೆ ಇಲ್ಲಿ ಸಾಂಗ್ ಹಾಕಿದಿರ ಅಂತ, ಯಾಕೆ ದೇವ್ರ ಸಾಂಗ್ ಹಾಕಿದಿರ ನೀವು, ಹಾಕ್ಬಾರ್ದು ಅಂತ. ನಾವ್ ಅವ್ರು ಹೇಳಿದ್ರು ಅಂತ ಆ ಮೈಕ್ ನ ಬಿಚ್ಚಿ ಅಲ್ಲಿ ಹಾಕಿದ್ವಿ.
ಎರಡು ಮೈಕ್ನು.
ಸರಿ ಆಯ್ತು ಅನ್ಬಿಟ್ಟು ಅವತ್ತಿಂದ ನಾವು ಸಾಂಗೇ ಹಾಕ್ಲಿಲ್ಲ. ಇದ್ ನಡ್ದಿ ಒಂದ್ ವಾರ ಆಗ್ತಿದೆ. ಒಂದ್ ವಾರದಿಂದನೇ ಅವ್ರು ನಮ್ಮ ಹತ್ರ ಜಗಳಕ್ ಬಂದಿದ್ರು ಮುಸ್ಲಿಂ ಅವರು. ನಾವು ಅವ್ರ ಹತ್ರ ಒಂದ್ ಮಾತು.
ಎಷ್ಟು ವರ್ಷ ಆಯ್ತು ಇವರು ಈ ಮುಸ್ಲಿಂ ಅವರು ಇಲ್ಲಿದ್ದ? ಎಷ್ಟು ಜನ
ಬಂದು ಇಲ್ಲಿ 2 ವರ್ಷ ಏನೋ ಆಗ್ತಿದೆ ಅಷ್ಟೇ, 2 ವರ್ಷ 3 ವರ್ಷ ಆಗ್ತಿದೆ ಅಷ್ಟೇ. ಇದು ಫಸ್ಟ್ ಇದ್ದಿದ್ದು ಬೇರೆಯವ್ರದ್ದು ಮನೆ, ಇದು ಮುಸ್ಲಿಂ ಅವ್ರು ಬಂದು ಇವಾಗ ಜಾಯಿನ್ ಆಗಿರೋದು ಈ ಮನೆ. ಬಾಡಿಗೆ ಅಲ್ಲ, ಅವರೇ ತಗೊಂಡ್ ಬಂದಿರೋದು ಮನೆಗೆ ಇಲ್ಲಿಗೆ. ಸರ್ಕಾರ ಕೇಳೋದು ಅಷ್ಟೇ, ಟೋಟಲ್ ಆಗಿ ಮುಸ್ಲಿಂ ಅವ್ರಿಗೆ ಸರ್ಕಾರ ನಮ್ ಕೈಲಿ ಐತೆ ಅನ್ನೋ ಒಂದ್ ಧೈರ್ಯ ಅಷ್ಟೇ, ಬೇರೆ ಏನು ಇಲ್ಲ.
ಹಂಗಾಗಿ
ಸರ್ಕಾರ ನಮ್ದು, ನಮ್ಮನ್ ಯಾರು ಏನ್ ಮಾಡಕ್ಕಾಗತ್ತೆ ಅನ್ನೋ ಒಂದ್ ಧೈರ್ಯ ಬಿಟ್ರೆ ಬೇರೆ ಏನು ಇಲ್ಲ ಅವ್ರಿಗೆ.
ನೋಡಿ, ಮನಸ್ಸೋ ಇಚ್ಛೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದಾಗ ಹೆಣ್ಮಕ್ಳು ಅಂತ ಹೇಳಿ ನೋಡದೆ ಹೊಡೆದಿದ್ದಾರೆ, ಅದೊಂದು ವಿಚಾರ. ನೋಡಿ, ಇಲ್ಲಿನ ಸುತ್ತಮುತ್ತ ಮಸೀದಿ ಪಕ್ಕದ ಮನೆಯವರು ಇವರೆಲ್ಲ, ಇವರಿಗೆಲ್ಲ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಪಾಪ ಅವರು ಒಂದೆರಡು ವರ್ಷದಿಂದ ಬಂದವರೆಲ್ಲ ನಮಗೆ ಈ ತರ ಮಾಡ್ತಾರೆ. ಪೊಲೀಸರೇ ಬಂದು ಹಂಗ್ ಮಾಡ್ಬೇಡಿ ಹಿಂಗ್ ಮಾಡ್ಬೇಡಿ ಗಲಾಟೆ ಆಗತ್ತೆ ಅಂತ ಹೇಳ್ತಾರೆ. ನಾವು ವರ್ಷಾನುಗಟ್ಲೆ ಇಲ್ಲಿ ಬದುಕ್ತಾ ಇರೋರು, ನಮ್ಮ ಮಕ್ಕಳೆಲ್ಲ ಇಲ್ಲೇ ಶಾಲೆಗೆ ಹೋಗೋದು, ನಾವಿಲ್ಲಿ ಜೀವನ ಕಂಡ್ಕೊಂಡವ್ರು, ನಮ್ಗೇನ್ ಬೆಲೆ ಬೇಡವಾ ಅಂತ ಹೇಳಿ ಅವರ ಮನೆಯವರೆಲ್ಲ ಕೇಳ್ತಾ ಇದ್ದಾರೆ. ನೋಡುವ, ಈ ಹಂತದ ನಂತರವಾದ್ರೂ ಕೂಡ ಈ ಸಮಸ್ಯೆ ಇದು ಏನಾಗುತ್ತೆ, ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republic kannada, mandya.